हम सोच सकते हैं मान लीजिए इंटरव्यू होली हो तो हम बात कर सकते हैं क्या कर Ja, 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 I'm not going to get a little bit of a नहीं bit of a little bit of नहीं little bit of a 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 little

ಓಕೆ ಹಾಕ್ತೀವಿ ಹಳೆಯಾಗ್ ರಾಜ್ಯದಲ್ಲಿ ಇಂತ ದುರ್ಘಟನೆ ಆಗಿತ್ತು ಅದಕ್ಕೆ ಸಂಬಂಧಪಟ್ಟಂತೆ ಈಗ ಮೃತದೇಹ ತರ ತರ್ತಾ ಇದ್ದಾರೆ ಈಗ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಬಂದಿದ್ದೀರಿ ಏನು ಹೌದು ಬಹಳ ಆಗ್ಬಾರ್ದಿತ್ತು ಇಂತ ಇಷ್ಟ ಅಷ್ಟ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಜನ ಕೂಡ್ತಾರೆ ಬಟ್ ಯುಪಿ ಪಿ ಗವರ್ಮೆಂಟ್ ಕೂಡ ಅವರು ಎಲ್ಲರೂ ಅಲ್ಲಿ ಮಾಡ್ತಾ ಇದ್ದಾರೆ ಬಟ್ ಆಗಿದೆ ಆಗೋಗಿದೆ ಸೊ ನಾವು ಅವರು ಫ್ಯಾಮಿಲೀಸ್ಗೆ ದೇವರು ನೋವನ್ನ ನೋವನ್ನು ಭರಿಸುವಂತ ಶಕ್ತಿ ಕೊಡ ಕೊಡ್ಬೇಕಂತ ನಾವು ಕೇಳ್ಕೊತೀವಿ ಆ ಈಗ ಎರಡು ಬಾಡಿಗಳ ಇಲ್ಲಿ ಬೆಳಗಾವ ಗೆ ಬರ್ತಾ ಇದಾವೆ ಸೊ ನಾವು ಕೂಡ ಅವ್ರಿಗೆ ಸ್ವಲ್ಪ ಇದು ಹಾಕಿ ಸೊ ಇದು ಮಾಡ್ತೀವಿ ಸೊ ಫ್ಯಾಮಿಲಿಸ್ ಕೂಡ ಬಂದಿದ್ದಾರೆ ಸೊ ಬಹಳ ನೋವಾಗುತ್ತೆ ಯಾಕಂದ್ರೆ ನಾನು ನೋಡಿದೆ ನಾಲ್ಕು ಜನ ಅದ್ರಲ್ಲಿ ಇಪ್ಪತ್ತ ನಾಲ್ಕು ವರ್ಷದ ಒಬ್ಬ ಹುಡುಗಿ ಸೊ ಈಗ ತಾನೇ ಸ್ವಲ್ಪ ಕಾಲೇಜ್ ಅದು ಮುಗಿಸಿರ್ತಾರೆ ಇನ್ನೂ ಜೀವನ ಬಹಳ ದೊಡ್ಡದಿದೆ ಅದಕ್ಕಾಗಿ ನಾವು ಅವ್ರ ಫ್ಯಾಮಿಲಿ ಜೊತೆ ನಾವು ಯಾವತ್ತೂ ಇರ್ತೀವಿ ಅಂತ ಹೇಳಿ ಉತ್ತರ ಪ್ರದೇಶ ಸರ್ಕಾರದ ವೈಫಲ್ಯ ಏನು ಕಾಣುತ್ತಾ ಮೇಡಮ್ ಸಹಜವಾಗಿ ಅಂತ ಅಷ್ಟು ದೊಡ್ಡ ನಾನು ಹಾಗೆ ಹೋಲಿ ಪ್ಲೇಸಸ್ ಅಲ್ಲಿ ಇಷ್ಟು ಜನ ಕೂಡ ಒನ್ ಫಾರ್ಟಿ ಫೋರ್ ಇಯರ್ಸ್ ಗೆ ಒಮ್ಮೆ ಆಗುತ್ತಂತ ಇದು ಕಾರ್ಯಕ್ರಮ ಸೊ ಅದಕ್ಕಾಗಿ ಅವರು ಪ್ರಯತ್ನ ಮಾಡ್ತಾ ಇದಾವೆ ಬಟ್ ಕೆಲವೊಂದು ಸರ್ತಿ ಆಗ್ತ ಸಹಜವಾಗಿ ಅಂತ ನಾವು ಹೇಳ್ಬೋದು ಬಟ್

ಸರ್ಕಾರದ ಒಂದು ಜವಾಬ್ದಾರಿ ಇರುತ್ತೆ ಕೇಂದ್ರ ಸರ್ಕಾರ ಘೋಷಣೆ ಅಲ್ಲಿ ಉತ್ತರ ಪ್ರದೇಶ ಸರ್ಕಾರ ಘೋಷಣೆ ಮಾಡಿದೆ ಆದ್ರೆ ರಾಜ್ಯ ಸರ್ಕಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರೇ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಘೋಷಣೆ ಮಾಡ್ತಾರ ಅಂತ ಹೇಳಿಬಿಟ್ಟಿದ್ದಾರೆ ಏನಾದ್ರು ಪರಿಹಾರ ಘೋಷಣೆ ಆಗಬೇಕು ಅಂತ ಹೇಳಿ ತಾವು ಬಯಸ್ತಿರ ಕುಟುಂಬವಾಗಿ